ಹಾಂ
ಪಾಪ ಪಾಪ ಇಲ್ಲಿ
ಹಾಂ ಇಷ್ಟು ಬೇಗ ಯಾಕೆ ಎದ್ದೇಳಿಸ್ತಿದ್ಯಾ? ಪಾಪು ಎಲ್ಲಿ?
ಆವಾಗಲೇ ಎದ್ದೇಳ್ಬಿಟ್ಟು ಮಾತಾಡ್ತು.
ಮಾತಾಡಿಸ್ದ? ಸರಿ ಮಲ್ಕೊಳ್ಳಿ ಬಾ, ನೀನು ಮಲ್ಕೋ, ಇನ್ನೂ ಟೈಮ್ ಇದೆ ಸ್ಕೂಲ್ಗೆ ಹೋಗೋಕೆ.
ವ್ಯಾನ್ ಬರ್ತಿತ್ತು, ವ್ಯಾನ್ ಬರ್ತಿತ್ತು.
ಹಾಂ, ವ್ಯಾನ್ ಆಮೇಲೆ ಬರುತ್ತೆ. ಯಾಕೆ ಕೆಮ್ತಿದ್ಯಾ?
ಯಾಕೆ ಕೆಮ್ತಿದ್ದೀರಿ? ಕೆಮ್ಮು ಸಿರಪ್ ಇದೆಯಾ?
ಯಾಕೆ ಕೆಮ್ತಿದ್ಯಾ? ತಾಚಿ ಮಾಡ್ತೀಯ ಬರ್ತೀಯಾ
Good morning.
ಬುಜ್ಜಿ?
ವಾಮಿಟ್ ಹಂಗೆ ನಿಂತೈತೆ ವಾಮಿಟ್
Good morning Akash.
ಹ್ಞೂ
ವಾಮಿಟ್.
ಸರಿ ನೋಡಿ, ಕಫನಾ? ಬಾ ಆಚೆ.
ಕಫ.
ಇಲ್ಲಿ ಇಲ್ಲಿ ಇಲ್ಲಿ
ಹ್ಞೂ ಅದು ಹಂಗೆ. Good morning.
ಅಮ್ಮ, ಇಲ್ಲಿ
Good morning dear.
ಹ್ಞೂ ಹೌದಾ?
ಬಂದೈತೆ ಕಫ ಈಗ.
ಬಾ ಅಲ್ಲಿ ಆಚೆ.
ಬರಲ್ಲ ಅದು.
ಬರಲ್ಲ, ಬಾ ಹೋಗೋಣಮ್ಮ.
ಹುಳ, ಮೀನು, ಹುಳ ಸ್ವಿಮ್ಮಿಂಗ್ ಮಾಡ್ತವೆ.
ಹಾಂ,
Okay.
Hi hello good morning. So finally ನೋಡಿ ಸುನಿಲ್ ಅವರು ರಜೆಗೆ ಬಂದಿದ್ದಾರೆ. ಎಷ್ಟು ಹೇಳ್ದೆ ಕೇಳ್ದೆ ಅಂತೂ ಬಂದಿಲ್ಲ. ಈ ಸಲ ಯಾವುದೇ ಸರ್ಪ್ರೈಸು ಕೊಡ್ದೇನೆ ಸಡನ್ನಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಸ್ವಲ್ಪ ಕೆಲಸ ಇತ್ತು ಅಂತ ಅಂದ್ಬಿಟ್ಟು. ರೀ ಏನು ಟ್ವೆಂಟಿ ಡೇಸ್ಗೆ ಬಂದ್ಬಿಟ್ಟಿದ್ದೀರಾ?
ಹ್ಞೂ ಏನಪ್ಪ?
ನನ್ನ ನನ್ನ ಡೆಲಿವರಿ ಡೇಟ್ ಹತ್ರ ಬಂತು ಅಂತ ಬಂದಿಲ್ಲ ಫ್ರೆಂಡ್ಸ್ ಇವರು.
ಹ್ಞೂ ಹಾಸ್ಪಿಟಲ್ ಎಲ್ಲ ತೋರಿಸ್ಬೇಕಾಗಿತ್ತು ಒಂದು ಸ್ವಲ್ಪ ಹೇಳ್ತಾ ಇರಲಿಲ್ಲ.
ಅದಕ್ಕೋಸ್ಕರ ಬಂದಿದ್ದಾರೆ.
ಸ್ವಲ್ಪ ಎನ್ಕ್ವೈರಿ ಮಾಡಬೇಕಿತ್ತು ಡಾಕ್ಟರ್ ಹತ್ರ ಎಲ್ಲ, ಅದಕ್ಕೆ ಸಡನ್ನಾಗಿ ಒಂದು ಫ್ಯೂ ಡೇಸ್ ಬಂದಿದ್ದಾರೆ ಅಷ್ಟೇ.
ಹ್ಞೂ ಇಲ್ಲಿ ಯಾರೂ ಇಲ್ವಲ್ಲ, ಒಬ್ಬಳೇ ಇದ್ದಾಳೆ ಪಾಪ. ಸೊ ಅವಳು ಕೂಡ ಹೆಲ್ಪ್ ಆಗುತ್ತೆ.
ನಾನು
ಹಾಂ, ಹಂಗಾರೆ ನಾವೆಲ್ಲ ಎಲ್ಲೋಗಿದ್ದೀವಿ? ಒಬ್ಳೇ ಇದ್ದಾಳೆ ಅಂದರೆ ಅದೇ ಹಂಗೆ ಹೇಳಿ ಜನ ತಪ್ಪು ತಿಳ್ಕೊಬಿಡ್ತಾರೆ.
ನೀವಿದ್ರೆ ಅಕಸ್ಮಾತ್ ನೀವೆಲ್ಲ ಓಡಾಡೋಕ್ಕಾಗೋದಿಲ್ಲ ಪಾಪ, ಅವಳು ಒಬ್ಬಳೇ ಇದು ಮಾಡೋಕ್ಕಾಗೋದಿಲ್ಲ. ಸೊ ಅದರಿಂದ ನಾನಿದ್ರಲ್ಲ,
ನಾನು ನಮ್ಮ ಮಮ್ಮಿ ಎಲ್ಲಿಗೆ ಅಂತ ಓಡಾಡೋದು ಫ್ರೆಂಡ್ಸ್.
ಅದಕ್ಕೇನೆ ಎಲ್ಲ ಒಂದು ಸಪೋರ್ಟ್ನೆಸ್ ಬೇಕು, ಬ್ಯಾಕ್ ಬೋನ್ ಆಗಿ ನಾವಿದ್ರಲ್ಲ.
ಅಲ್ಲ, ಹೇಳಿದ್ರು ನನಗೇನೆ ಹೋಗಿ ಮಾತಾಡ್ಕೊಂಡು ಬನ್ನಿ ಅಂತ. ನಾನು ಹೇಳ್ದೆ ನನ್ನ ಕೈಲಿ ಅಷ್ಟು ಮಾತಾಡೋ ಕೆಪಾಸಿಟಿ ಇಲ್ಲಪ್ಪ, ನೀವು ಬಂದುಬಿಡಿ, ಬಂದು ಮಾತಾಡೋರಿ ಅಂದೆ. ಅದಕ್ಕೆ ಬಂದಿರೋದು.
ಹ್ಞೂ
ನಾವೆಲ್ಲ ಇದ್ರೂ ಅವರಿರೋದೇ ಒಂಥರ ಸ್ಪೆಷಲಾಗಿರುತ್ತಲ್ವ, ಎಲ್ಲನೂ ತಿಳ್ಕೊಳ್ತಾರೆ ಡಾಕ್ಟ್ರ್ ಹತ್ರ ಅಂತ ಅಷ್ಟೇ.
ಅದಕ್ಕೆ ಸ್ವಲ್ಪ ಕಂಡೀಷನ್
ಡಾಕ್ಟ್ರ್ ಹತ್ರ ಅಂದ್ರೆ ಆಲ್ರೆಡಿ ತೋರಿಸ್ತಾ ಇದೀವಿ, ಬಟ್ ಬೇರೆ ಕಡೆ.
ವಿಚಾರಿಸ್ಬೇಕು.
ಆ್ಯಂಡ್ ಡಾಕ್ಟರ್ ಬರೋದು ಲೇಟ್ ಆಯಿತು, ವೆಯ್ಟ್ ಮಾಡಿದ್ವಿ. ಸೊ ನನ್ನ ಗಂಟ್ಲು ಹೋಗ್ಬಿಟ್ಟಿದೆ, ಯಾರೂ ಏನೂ ಅಂದ್ಕೋಬೇಡಿ. ಹೋಟೆಲಲ್ಲಿ ಊಟ ಮಾಡಿಕೊಂಡು ಮನೆಗೆ ಹೊರಡೋಣ ಅಂದ್ಬಿಟ್ಟು, ಯಾಕಂದರೆ ಟೂ ಓ ಕ್ಲಾಕ್ ಆಗೋಗಿತ್ತು. ಸೊ ಕುಷ್ಕ ರೈಸ್ ತೊಗೊಂಡಿದ್ವಿ, ಮತ್ತು ಸುನಿಲ್ ಫೇವ್ರೇಟ್ ಗುಂಟೂರು ಚಿಕನ್ ಮತ್ತು ಚಿಕನ್ ಲಾಲಿಪಾಪ್ ತೊಗೊಂಡಿದ್ವಿ. ಇಲ್ಲೊಂದು ರೆಸ್ಟೋರೆಂಟ್ ಇದೆ, ತುಂಬಾ ಚೆನ್ನಾಗಿರುತ್ತೆ. ನಾನ್ ವೆಜ್ ಅಂತೂ ಸಖತ್ತಾಗಿ ಮಾಡ್ತಾರೆ, ಸಖತ್ ಸ್ಪೈಸಿಯಾಗಿ ಚೆನ್ನಾಗಿ ಮಾಡ್ತಾರೆ. ನಾನು ಹಾಸ್ಪಿಟಲ್ಗೆ ಹೋಗಿಲ್ಲ ಅಂದರೆ ಮನೇಲೇ ಸುನಿಲ್ಗೆ ಏನಿಷ್ಟ ಅದನ್ನು ಮಾಡ್ಬೋದಿತ್ತು.
ಬಟ್ ಇವಾಗ ಹೋಗಿ ಮಾಡೋಕ್ಕೆಲ್ಲ ಆಗಲ್ಲ. That's why ಊಟ ಮುಗಿಸ್ಕೊಂಡೆ ಮನೆಗೆ ಹೋಗೋಣ, ಅವ್ರಿಗೂ ಸ್ವಲ್ಪ ಕೆಲಸಗಳೆಲ್ಲ ಇದೆ ಅಂದ್ಬಿಟ್ಟು ಇಲ್ಲೇ ಊಟ ಮಾಡ್ಕೋತಾ ಇದ್ದೀವಿ. ಊಟ ಅಂತೂ ಸೂಪರಾಗಿತ್ತು. ಹೊರಗಡೆ ಫುಡ್ಡೆಲ್ಲ ಇನ್ನೆಷ್ಟು ದಿನ, ಇನ್ನು ಪಾಪು ಬರೋವರೆಗೂ ಆಮೇಲೆ ಎಲ್ಲೂ ತಿನ್ನೋಂಗಿಲ್ಲ ಬಿಡೋಂಗಿಲ್ಲ ಹೊರಗಡೆ, ಆ ಥರ ಅಷ್ಟೇ. ಜಾಸ್ತಿ ತಿನ್ನಲ್ಲ. ಬಟ್ ಇವತ್ತು ತುಂಬಾ ಲೇಟ್ ಆಗಿತ್ತು, ಮನೆಗೆ ಹೋಗಿ ಮತ್ತೆ ಮಾಡೋದೆಲ್ಲ ಇನ್ನೂ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲೇ ಊಟ ಮಾಡ್ಕೋತಾ ಇದ್ವಿ. ಸೊ ತುಂಬ ಚೆನ್ನಾಗಿತ್ತು. ಹೋಗಿದ್ದ ಕೆಲಸನೂ ಆಯಿತು ಅಂತ ಹೇಳ್ಬೋದು. ಡಾಕ್ಟರ್ ಹತ್ರ ಎಲ್ಲ ಎನ್ಕ್ವೈರಿ ಮಾಡಿದ್ರು ಸುನಿಲ್ಲು, ಅಂದರೆ ಹಿಂಗೆಲ್ಲ ಹೇಳಿದಾರಲ್ವ, ಸೊ ಅವ್ರಿಗೂ ಸ್ವಲ್ಪ ಇರುತ್ತೆ ಏನು ಎಂತ ಹಿಂಗೆ ಹೇಳಿದ್ದಾರೆ, ಡೆಲಿವರಿ ಡೇಟ್ ಯಾವಾಗ, ಆ್ಯಂಡ್ <clears throat> ಇನ್ನು ಒಂದಷ್ಟು ಕ್ವೆಶನ್ಸ್ಗಳಿಗೆಲ್ಲ ಆನ್ಸರ್ ಸಿಕ್ತು. ಅದು ಏನೋ ಒಂಥರ ಖುಷಿ ಆಯಿತು. ಸುನಿಲ್ ಇದ್ದರು ಅಂತಂದರೆ ನಾವು ಒಂಥರ ಧೈರ್ಯ. ಸೊ ಅದನ್ನು ಮುಗಿಸ್ಕೊಂಡು ಮನೆಗೆ ಬಂದ್ವಿ.
ಇದ್ಯಾರ್ದು?
ನಿಮ್ಮದೇ ಮಿಕ್ಸ್ ಮಾಡಬೇಕು ಬುಜ್ಜಿದು.
ಇದ್ಯಾರ್ದು? ಆ ಗಂಟ್ಲೇನಾಯ್ತು ಅಂತ ನೋಡಮ್ಮ ಮೊದಲು ನಿಂದು.
ನನ್ನ ಗಂಟ್ಲು ಯಾಕೆ ಹೋಗ್ಬಿಡ್ತು ಅಂತ
ಸ್ವಲ್ಪ ಉಪ್ಪು ನೀರು ಹಾಕೊಂಡು ಇದು ಮಾಡು.
ಗಾಗಲ್ ಮಾಡಿಸಿ. ಸೊ ಫ್ರೆಂಡ್ಸ್, ಇವಾಗ ಟೈಮೇ ಆಗಿ ಹೋಗ್ಬಿಟ್ಟಿದೆ. ನಾವು ಹೊರಗಡೆ ಎಲ್ಲ ಹೋಗಿ ಬಂದ್ವಿ. ಮಮ್ಮಿ ಹೊರಗಡೆ ಕೆಲಸ ಇದೆ ಅಂತ ಹೋಗಿದ್ರು ಸ್ವಲ್ಪ. ಅವ್ರು ಬರೋ ಅಷ್ಟ್ರಲ್ಲಿ ಮಲಗ್ಬಿಟ್ಟಿದ್ವಲ್ಲ, ಎದ್ದಿರೋದೇ ಫೈವ್ ತರ್ಟಿ. ಸೊ ಇವಾಗ ನಮ್ಮ ಮನೇಲೆಲ್ಲ ಟೀ ಕಾಫಿ ಬಿಟ್ಬಿಟ್ಟಿದ್ದಾರೆ, ಎಲ್ಲ ಕುಡಿಯೋದು ಹಾಲು, ಪ್ರೋಟೀನ್ ಪೌಡರು
ಹಾಲು, ಪ್ರೋಟೀನ್ ಪೌಡರ್, ಅವರದ್ದೇ ಅವರದ್ದೇ ಆದ ಒಂದೊಂದು ಪ್ರೋಟೀನ್ ಪೌಡ್ರ್ ಇದೆ. ನನಗೂ ಕೂಡ ಡಾಕ್ಟರ್ ಪ್ರೋಟೀನ್ ಪೌಡರ್ ಕೊಟ್ಟಿದ್ದಾರೆ.
ಪ್ರೋಟೀನ್ ಪೌಡರ್ ಕೊಟ್ಟಿದ್ದಾರೆ ಸುನಿಲ್ಗೆ.
ಅದು ಅದ್ರ ಬಗ್ಗೆ ನಾನು ಹೇಳೇ ಇಲ್ಲ.
ನನಗೆ
ನಾನು ವೀಡಿಯೋಲ್ಲಿ ಒಂದು ಸರಿ ಹೇಳ್ತೀನಿ ನನಗೇನು ಪ್ರಾಬ್ಲಮ್ ಆಯಿತು, ಯಾಕಾಯಿತು.
ಹ್ಞೂ ನನಗೆ ಸುನಿಲ್ಗೆ ಪ್ರೋಟೀನ್ ಪೌಡರು, ಬುಜ್ಜಿಗೆ ಹಾರ್ಲಿಕ್ಸು.
ಹ್ಞೂ ಹ್ಞೂ ಅವ್ನು ಪ್ರೋಟೀನ್ ಪೌಡ್ರ್ ಹಾಕಿದ್ರೆ ಕುಡಿಯಲ್ಲ ಅದು.
ಹ್ಞೂ ಆಮೇಲೆ ಅದೇ ಬೆಲ್ಲ ತಂದಿದ್ವಲ್ಲ,
ಹ್ಞೂ
ಅದು ಸ್ವಲ್ಪ ಸ್ವೀಟ್ಗೆ ಸ್ವಲ್ಪ ಸ್ವಲ್ಪ ಪೌಡರ್ ಅಲ್ವಾ ಇದು, ತುಂಬ ಜಾಸ್ತಿ ಸ್ವೀಟ್ ಸುನಿಲ್ಗೆ
ಜೆ ಎಸ್ ಏ ಸ್ವಲ್ಪ ಹಾಕು, ನಿನಗೆ ಜಾಸ್ತಿ ಹಾಕು. ಹ್ಞೂ ಆಮೇಲೆ ಕುಡಿದಾನ ಹೋದ್ರೆ ಸ್ವೀಟ್ ಜಾಸ್ತಿ ಆಯ್ತು ಅಂತ.
ಜಾಸ್ತಿ ಸ್ವೀಟ್ ಇರುತ್ತಾ?
ಗೊತ್ತಿಲ್ಲ ನನಗೆ, ನೆಕ್ ತಿಂದು ನೋಡು, ಹಾಗೆ ತಿಂದು ಲೇ ಹಾಲ್ಗೆ ಹಾಕ್ಬಿಟ್ಟು ಹಾಕ್ತಿಲ್ಲ ಚಿನ್ನಿ, ಬೇರೆ ಸ್ಪೂನ್ ತಗೋ.
ಹ್ಞೂ
ಹ್ಞೂ
ಸಖತ್ ಸ್ವೀಟ್ ಇದೆ ಮಮ್ಮಿ.
ಮತ್ತೆ ಈಗ ಸರಿಯಾಗಿ ಮಾಡಿರ್ತಿದ್ದೆ.
ಹ್ಞೂ ಹ್ಞೂ ನನಗೂ ಸ್ವಲ್ಪನೇ ಸಾಕು.
ಹ್ಞೂ ಹ್ಞೂ ಸಾಕು, ಬುಜ್ಜಿಗೆ ಸ್ವಲ್ಪ ಹಾಕು. ಬುಜ್ಜಿಗೆ ಕುಡಿಯೋದೆಲ್ಲ ಅವನು ಸ್ವೀಟು.
ಸ್ವೀಟ್ ಕುಡಿಯಲ್ಲ ಅವನು, ಹಾರ್ಲಿಕ್ಸ್ ಇರುತ್ತಲ್ಲ.
ಹ್ಞೂ ನಂಗೆ ಹಾಕ್ಬೇಡ.
ಹ್ಞೂ ಓಕೆ. ಏನು ಸ್ಪೆಷಲ್ ಮಮ್ಮಿ ಇವತ್ತು?
ಇವತ್ತು ಸ್ಪೆಷಲ್ ಫಿಶ್
ಸುನಿಲ್ ಬಂದಿದ್ದಾರೆ, first day special
fish fish fish
fish fish ಮಾಡೋಣ ಇವತ್ತು.
One time ಅಲ್ವಾ, ಕಬಾಬ್ ಮಾಡಿಕೊಟ್ಬಿಡೋಣ, ಸ್ವಲ್ಪ ಸಾಂಬಾರು ಮಾಡ್ಕೊಳ್ಳೋಣ ಅಷ್ಟೆ.
ಹ್ಞೂ
ಹಾಲು ಖಾಲಿನಾ?
ಅದು ಹಸು ಹಾಲು ಖಾಲಿ ಒಂದು ಸ್ವಲ್ಪ ಇದೆ, ಇದಿದೆ ಅದು ಮೊಸರು ಹಾಕ್ಕೊಡ್ತೀನಿ. ಡ್ಯಾಡಿ ಬಂದರೆ ಡ್ಯಾಡಿಗೆ ಸ್ವಲ್ಪ ಟೀ ಮಾಡಬೇಕು.
ಹ್ಞೂ ಓಕೆ,
ಬನ್ನಿ ಎಲ್ಲ ಹಾಲು ಕುಡಿಯೋಣ.
ನಾನು ಕೊಡು.
ಏನು ಮಾಡ್ತಿದ್ದಾರೆ ನೋಡೋಣ.
ಓಕೆ,
ಹ್ಞೂ
ಬನ್ನಿ ಬನ್ನಿ ಬನ್ನಿ. Bujji Bujji, take your milk. ತಗೊಳ್ಳಿ, ಟವಲ್ ಹೇಳ್ತಾನೆ ಕುಡಿತಾ ಕುಡಿ.
ಹ್ಞೂ
ಸುಮ್ಮನೆ ಬಿಟ್ರೆ ಆಮೇಲೆ ಕೆಳಗಡೆ. ಬುಜ್ಜಿ ಬಾ.
ಕಮ್ಮಿ ಖುಷ್
ಖುಷ್ ವಾ, ಇಲ್ಲಿ ನೋಡಿ ಖುಷ್ ಕತೆನ
ನೀರು ಕುಡಿ ಬಾ ಮಗನೇ, ಗುಡ್ ಬಾಯ್.
ಮಲಗಿದ್ನ ನಿದ್ದೆ
ಯಾವ ಸ್ಟೈಲಲ್ಲಿ ಮಲಗಿದಾನ ಅಂತ.
ಏನು ನಿದ್ದೆ ಮಂಗೆ ಇಳಿದಿಲ್ಲ ಅನ್ಸುತ್ತೆ, ಎದ್ದಳು.
ಯಾರಿಗೂ ಇದಿಲ್ಲ.
ಫ್ರೆಶ್ ಅಪ್ ಒಂದ್ಸ ಹೊರಗಡೆ ಹೋಗಿ ಬರೋಣ, ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ.
ಹ್ಞೂ
ಎಲ್ಲ ಹೋಗ್ಬರೋಣ.
ಶಟಲ್ ಕ್ಲಾಕ್ ತಕೋ,
ಹ್ಞೂ
ಶಟಲ್ ಕ್ಲಾಕ್.
ಏ
ಹಾಂ ತಗೊಳ್ಳೋಣ.
ಹ್ಞೂ
ಎದ್ದು ಖುಷು
ಕಾಲ್ಗೇನಾಯ್ತು? ನಾನೇ ಕೈಯಲ್ಲಿ ಬರ್ತಿದ್ದವನು.
ಬಾಯಿಲಿ ಬೇಗ, ಕಣ್ಣಿಗೆ ನೀರು.
ಯಾಕೆ ಬರಲಿ? ಯಾಕೆ ಮಗಳು ಬರ್ಲಿ? ರಬ್ಬರ್ ಬಂದು
ಹ್ಞೂ ಹೆಂಗಿದೆ ನೋಡಿ.
ಓಹೋ, ಎದ್ದೇಳು ಖುಷ್ ಬಿಡಿ.
ನಂದು ಒಂದು
ಹ್ಞೂ
ಬೈಲಿ.
ಹೌದು.
ಸ್ವೀಟ್ ಹಾಕ್ಬೇಕಾ?
ಏನವ
ಬೆಲ್ಲ ಪೌಡರ್ ಇದೆ, ನಾನೇ ಸ್ವಲ್ಪ ಸ್ವಲ್ಪ ಹಾಕಿದೆ.
ಸಿ ಎಸ್ ಅಮ್ಮಮ್ಮ
ಹ್ಞೂ ಹ್ಞೂ
ಬಾ.
ನಾನು ಬರ್ಬೇಕಾ? ನಾನು ಇಲ್ಲಿಂದನೇ. ಹಾಂ ಓಕೆ.
ಸಿ
ಚೇ
ಚಿಯರ್ಸ್.
ಆಗ್ಬೇಕು ಅದಕ್ಕೆಲ್ಲ.
ಟಚ್ ಮಾಡಿ ಟಚ್ ಮಾಡಿ ಮುಂದೆ ಮುಂದೆ ಟಚ್ ಮಾಡು.
ನಾನು ನೀನು.
ಸಾಕು ಸಾಕು, ಚಿಯರ್ಸ್.
ಅಯ್ಯೋ ಚೇ, ಅಬ್ಬಬ್ಬಬ್ಬ, ಹೋಟ್ಲಲ್ಲಿ ಹೆಂಗಂದ್ಬಿಟ್ಟ. ನಂಗೋಸಿ ನಿಮ್ಮ ಪಪ್ಪನಿಗೋಸಿ ಕೊಡಿದ್ರೆ ಅಮ್ಮಮ್ಮನ ಯಾಕೆ ಬಿಟ್ಬಿಟ್ಟೆ ನೀನು?
ಅಮ್ಮಮ್ಮ ಕುಡಿಯಲ್ಲ ಕಣೋ, ಅನ್ಹೆಲ್ತಿ ಅಲ್ಲ ಅದಕ್ಕೆ. ಹ್ಞೂ ಸ್ವೀಟ್ ಕಮ್ಮಿ ಅನ್ನಿಸ್ತದೆ.
ಹ್ಞೂ ಕಾಯಿ ತುರಿನೂ
ಇಲ್ಲ, ಡ್ರೈ ಫ್ರೂಟ್ಸು
ಪ್ರೋಟೀನ್ ಪೌಡರ್ ನಾವು ಮಾಡಿದ್ದೀವಲ್ಲ,
ಯಾಕೆ ಚೆನ್ನಾಗಿಲ್ವಾ?
ಮೇಲೆ
ಕಾಯಿ ತುರಿನೂ ಹಾಕಿದ್ದೀರ ಅಂತ,
ಕೊಬ್ಬರಿ ಕೊಬ್ಬರಿ.
ಕೊಬ್ಬರಿ ತುರಿ.
ಮೇಲೆ.
ಕೊಬ್ಬರಿ ತುರಿನೂ ಹಾಕಿದ್ದೀರ.
ಹ್ಞೂ
ಹ್ಞೂ ಏನದು ಡ್ಯಾನ್ಸಾ? ಕೈಯಲ್ಲಿ ಹಾಲಿದೆ ಅಮ್ಮಮ್ಮಂದು.
ಪಾರ್ಕ್ಗೆ ಬುಜ್ಜಿನ ಕರ್ಕೊಂಡೋದ್ವಿ ಆಟ ಆಡೋಕ್ಕೆ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಅವನ ಪ್ರೀವಿಯಸ್ ಸ್ಕೂಲ್ ಫ್ರೆಂಡ್ ಸಿಕ್ಕಿದ್ಲು ಅಂತ ಅಂದ್ಬಿಟ್ಟು ಅವ್ನು ಅಲ್ಲಿ ಆಟ ಆಡ್ತಾ ಇದ್ದ. ಸುನೀಲ್ ಇಲ್ಲಿ ನನ್ನ ಜೋಕಾಲಿ ಮೇಲೆ ಕೂತಿದ್ದ ಅಲ್ಲ, ಸೊ ತಳ್ತಾ ಇದ್ರು, ಒಂಥರ ಚೆನ್ನಾಗಿ ಅನ್ನಿಸ್ತು. ಸುನೀಲ್ ಇದ್ದಾಗ ಈ ಥರ ಮೂಮೆಂಟ್ ಎಲ್ಲ ಕ್ಯಾಪ್ಚರ್ ಮಾಡೋದು ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಇದೆಲ್ಲ ಒಂಥರ ಏನೋ ಸ್ವೀಟ್ ಮೆಮೊರೀಸ್ ಅಲ್ವಾ, ಅದಕ್ಕೆ ಚಿಕ್ಕದಾಗಿ ಒಂದು ವೀಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೆ. ಈ ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ಏನೋ ಒಂಥರ ತುಂಬ ಚೆನ್ನಾಗಿ ಅನ್ನಿಸ್ತು. ಸೊ ಮನೆಗೆ ಬಂದಮೇಲೆ ಎಲ್ಲ ರೆಡಿ ಆಗ್ತಾಯಿದೆ.
ಇವಾಗ ಇಲ್ಲಿ ಫಿಶ್ ಕಬಾಬ್ ರೆಡಿ ಆಗ್ತಾ ಇದೆ ಆ್ಯಂಡ್ ಸಾಂಬಾರು. ನಮ್ಮನೆ ಸಾಂಬಾರು ತುಂಬ ತೆಳ್ಳಗೆ ಮಾಡಲ್ಲ, ಒಂಥರ ಸೆಮಿ ಗ್ರೇವಿ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ಒನ್ ಟೈಮ್ಗೆ ಎಷ್ಟು ಬೇಕೋ ಅಷ್ಟನ್ನೇ ಮಾಡ್ತಾಯಿದ್ದೀವಿ. ಮ್ಯಾಮ್ ಹಾಗಲಕಾಯಲ್ಲಿ ಜ್ಯೂಸ್ ಮಾಡ್ತೀರಾ
ಹ್ಞೂ ಆಗಲ್ಲವ ಕುಡಿಯೋಕೆ.
ನೋಡಿ, ಓನ್ಲಿ ಡ್ರೈ ಪಲ್ಯ ಮಾಡ್ಬೋದು.
ನೀವು ತಿಂತೀನಿ.
So friends, Sunil favourite fish kebab.
Thank you dear.
ನಂಗೆ ಮಾಡ್ಕೊಡ್ಬೇಕು ಇವರು ಪ್ರೆಗ್ನೆನ್ಸಿಲಿ, ನಾನು ಮಾಡ್ಕೊಡ್ತಾ ಇದ್ದೀನಿ.
ಕಮ್ಮಿ ಮಚ್ಚ. ಪಾಪ ನನ್ನ ಹೆಂಡತಿ ಕಷ್ಟಪಟ್ಟು ಮಾಡ್ಕೊಟ್ಟಿದ್ದಾಳೆ ಪ್ರೀತಿಯಿಂದ.
ಸುಮ್ಮನೆ ಕಷ್ಟಪಟ್ಟಲ್ಲಪ್ಪ, ಇಷ್ಟಪಟ್ಟು ಮಾಡಿಕೊಟ್ಟಿದ್ದೀನಿ.
ಪ್ರೀತಿಯಿಂದ ಇಷ್ಟಪಟ್ಟು ಪ್ರೀತಿಯಿಂದ.
ಚೆನ್ನಾಗಿದೆಯಾ?
ಹ್ಞೂ
ಫಿಶ್ ಇದು, ಚಿಕನ್ ಅಲ್ಲ.
ಎಷ್ಟು?
ನೀವೇ ತಂದಿರುತ್ತಾನೆ. ಪ್ರೆಗ್ನೆನ್ಸಿ ಲಾಸ್ಟು ಟ್ರೈಮಿನಿಸ್ ಟ್ರೈಮಿಸ್ಟರ್ ಏನಿರುತ್ತೆ ಅವಾಗ ಫಿಶ್ ಚೆನ್ನಾಗಿ ತಿನ್ಬೇಕಂತ.
ಹ್ಞೂ I C.
ಹ್ಞೂ, ಬೇಬಿ ಡೆವಲಪ್ಮೆಂಟ್ಗೆ ಚೆನ್ನಾಗಿದೆ.
ಅವರಂತ ಇದು ತಂದು ಕೊಡಿದ್ರಲ್ಲ, ಅದು ಕರ್ಮೀನೆಲ್ಲ.
ಯಾರು ಆಂಟಿನಾ?
ಹ್ಞೂ
ಖಾಲಿಯಾಗಿದೆ, ತರಿಸ್ಬೇಕು ಈಗ ಅವ್ರ ಹತ್ರ. ಹೋಗ್ತಾರಂತೆ.
ಹೋಗಲ್ಲ.
ಹ್ಞೂ, ಹೋಗ್ತೀನಿ ಪಿಂಟು ಬಂದಮೇಲೆ ಅಂದರು. ನೆಕ್ಸ್ಟ್ ವೀಕು ಇವಾಗ ಹೋದರೆ ತರಿಸ್ಬೇಕು.
ಹ್ಞೂ ಹ್ಞೂ
ಅಂದರೆ ಈ ಸಲ ಸಣ್ಣದು ತರಿಸ್ಬೇಕು. ಮುಳ್ಳಿದೆ ಅಲ್ವಾ ತುಂಬ.
ಹ್ಞೂ.